Bro ಹೇಳಿ, ಇವತ್ತಿನ ಮ್ಯಾಚ್ ಹೇಗಿತ್ತು?
ಮ್ಯಾಚ್ ಎಲ್ಲ ಚೆನ್ನಾಗಿತ್ತು. ಸೊ ಭುವನೇಶ್ವರ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಲಾಸ್ಟ್ ಓವರು. ಸೊ ಮ್ಯಾಚ್ ನಮ್ದೇನು ಇವಾಗಲೂ ನಮ್ಮ ಕೈಲೇ ಇದೆ.
ಹೌದು,
ಎರಡು ವಿಕೆಟ್ ಬಿದ್ದಿದೆ ಬ್ಯಾಕ್ ಟು ಬ್ಯಾಕ್. ಸೊ ನಾವು ಗೆಲ್ತೀವಿ.
ನಾವೇ ಗೆಲ್ತೀವಿ.
ಗೆದ್ರು ಸೋತ್ರು ಆರ್ ಸಿ ಬಿ.
ಅಲ್ಲ, ಇವತ್ತು ಹೇಗೆ ಥ್ರಿಲ್ಲಿಂಗ್ ಆಗಿತ್ತು ಅಂತ ಹೇಗೆ ಹೇಗೆ ಅಂತ ಹೇಳಿ, ಫುಲ್ ಎಂಟರ್ಟೈನ್ಮೆಂಟ್ ಹತ್ರ ಹೇಗೆ?
ಹಾ, ಫಸ್ಟ್ ಹಾಫ್ ಅಲ್ಲೆಲ್ಲ ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು. ಯಾಕೆಂದ್ರೆ ಫಿಲ್ ಸಾಲ್ಟ್ ಬೇಗ ಔಟ್ ಆಗಲಿಲ್ಲ. ಯಾಕೆಂದ್ರೆ ಲಾಸ್ಟ್ ಫಸ್ಟ್ ಪವರ್ ಪ್ಲೇ ಎಲ್ಲ ಚೆನ್ನಾಗಾಯ್ತು ನಮ್ಮ ಕಡೆಗೇನೆ.
ಹೌದು, ಓಕೆ.
ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಪವರ್ ಪ್ಲೇ ಸ್ವಲ್ಪ ಅವ್ರು ಜಾಸ್ತಿ ರನ್ ಹೊಡೆಸ್ಕೊಂಡ್ರು.
ಹೌದು, ಓಕೆ ಅಂತ ಅಂದ್ರೆ ಈ ಸರಿ ಕಪ್ ನಮ್ದೇನಾ ಹೇಗೆ?
ಬಟ್ ಓಕೆ, ಚೆನ್ನಾಗಿ. ಹಾ, ಈ ಸತಿ ಕಪ್ ನಮ್ದೇ, ಏಯ್ಟೀನ್ ಸೀಸನ್.
ಓಕೆ, ಹೇಟರ್ಸ್ಗೆ ಏನ್ ಹೇಳ್ತೀರಾ? ಹೇಟರ್ಸ್ಗೆ ಏನ್ ಹೇಳ್ತೀರಾ? ಓಕೆ, ವಿರಾಟ್ ಕೊಹ್ಲಿ ಇವತ್ತು ಸೆವೆಂಟಿ ಹೊಡೆದ್ರು ಬೆಂಗಳೂರಲ್ಲಿ. ಯಾಕಂದ್ರೆ ಎರಡ್ ಮೂರ್ ಮ್ಯಾಚ್ ಅಲ್ಲಿ ಅಷ್ಟೊಂದು ರನ್ ಹೊಡೆಯಕ್ ಆಗಿರ್ಲಿಲ್ಲ. ಬಟ್ ಇವತ್ತು ಒಳ್ಳೆ ಸ್ಕೋರ್ ಮಾಡಿದ್ರ ನಂತರ ಹೇಗೆ ವಿರಾಟ್ ಕೊಹ್ಲಿ ಅವರು?
ಸರ್, ಹೋಮ್ ಗೇಮ್ ಅಲ್ಲಿ ವಿರಾಟ್ ಕೊಹ್ಲಿ ರನ್ ಹೊಡಿಯಕ್ ಆಗಿರ್ಲಿಲ್ಲ. ಬಟ್ ಅವೇ ಗೇಮ್ಗಳೆಲ್ಲ ಚೆನ್ನಾಗಿ ಆಡಿದ್ದಾರೆ.
ಹೌದು ಹೌದು.
But times bad luck ಅನ್ನೋದು ಇರುತ್ತೆ, ಏನೂ ಮಾಡಂಗಿಲ್ಲ. ಬಟ್ ಈ ಸತಿ ಸ್ಟಾರ್ಟ್ ಚೆನ್ನಾಗಿದೆ. Next
Delhi
May three C S K.
Okay, ಅಲ್ಲ ಸಿ ಎಸ್ ಕೆ ಅದು ಇದೆ, ಮತ್ತೆ ಇನ್ನೊಂದು ನೆಕ್ಸ್ಟ್ ಡೆಲ್ಲಿಯಲ್ಲಿ ಇದೆ.
ಡೆಲ್ಲಿಲಿದೆ. ನಮ್ಗೆ ಇವಾಗೆಲ್ಲ ಇರೋದು ಸಿ ಎಸ್ ಕೆ ಮೇಲೆ.
ಸಿ ಎಸ್ ಕೆ ಮೇಲೆ ಮೇ ತ್ರೀ ಅಂತೀರಾ?
May three.
Thank you bro.
Thank you.
Ma'am ಹೇಳಿ, ಫಸ್ಟ್ ಆಫ್ ಆಲ್ ಈಗ ಇವತ್ತು ಬೆಂಗಳೂರು ಆರ್ ಆರ್ ನಡೀತಿದೆ, ಗೆಲುವು ಯಾರಿಗಂತೀರಾ?
ಹೌದು, ನಮ್ಗೆ ಆರ್ ಸಿ ಬಿಗೆ.
ಆರ್ ಸಿ ಬಿ ಗೆಲುವು.
ಖಂಡಿತ ಖಂಡಿತ.
ಓಕೆ, ಇವಾಗ ಇದು ನಾಲ್ಕನೇ ಮ್ಯಾಚ್ ನಡೀತಿದೆ ಬೆಂಗಳೂರಲ್ಲಿ, ಆ ಏನ್ ಅನ್ಸುತ್ತೆ?
ಹೌದು ಹೌದು. ಇಲ್ಲ, ಇಷ್ಟ ದಿನ ಸೋತಿದ್ದಕ್ಕೂ ಇವತ್ತು ಗೆಲ್ಲುತ್ತೆ ಅಂತ ಪಕ್ಕ ನಂಬಿಕೆ ಇದೆ ನಮ್ಗೆ. ಖಂಡಿತ ಗೆಲ್ಲುತ್ತೆ.
ಅಂದ್ರೆ ಈಗ ಆ, ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಖಂಡಿತ ಈ ಸಲ ಕಪ್ ನಮ್ದೇ.
ನಮ್ದೇ ಆಗುತ್ತಾ?
ನಮ್ದೇ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
Virat Kohli of course.
Virat Virat Kohli.
Kohli for life.
Okay, ಅಂದ್ರೆ ಆ, ವಿರಾಟ್ ಅಂದ್ರೆ ತುಂಬಾ ಇಷ್ಟನಾ ನಿಮ್ಗೆ?
ಹೌದು ಹೌದು ಹೌದು.
ಓಕೆ, ಎಷ್ಟು ವರ್ಷದಿಂದ ನೀವು ಆರ್ ಸಿ ಬಿ ಸಪೋರ್ಟ್ ಮಾಡ್ತಿದ್ದೀರಾ?
ಸ್ಟಾರ್ಟ್ ಆದಾಗಿಂದ.
ಸ್ಟಾರ್ಟ್ ಆದಾಗಿಂದನೂ ಸಪೋರ್ಟ್ ಮಾಡ್ತಿದ್ದೀರಾ?
ಹೌದು ಹೌದು ಹೌದು.
ಓಕೆ, ಹಾಯ್, ನಿಮ್ಮ ಹೆಸರೇನು?
ನನ್ನ ಹೆಸರು ಆದ್ಯ.
ಆದ್ಯ. ನಿಮ್ಮ ನಿಮ್ಮ ಫೇವ್ರೇಟ್ ಯಾರು?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಈ ಸರಿ ಕಪ್ ನಮ್ದೇನಾ?
ಈ ಸಲ ಕಪ್ ಖಂಡಿತ ನಮ್ದೆ.
ನಮ್ದೇ. ಓಕೆ, ಹೇಟರ್ಸ್ಗೆ ಏನ್ ಹೇಳ್ತೀರಾ?
ಹೇಟರ್ಸ್ಗೆ ನೀನ್ ಏನಾದ್ರು ಮಾಡ್ಕೊಂಡ್ ಸಾಯ್, ಆ, ಈ ಸಲ ಕಪ್ ನಮ್ದೇನೆ.
ನಮ್ದೇ. <laughs> Thank you. ಇವತ್ತು R C B two not five ಹೊಡೆದ್ರು, ಆದ್ರೂ ಕೂಡ ಗೆಲ್ಲಕ್ಕೆ ಸಿಕ್ಕಾಪಟ್ಟೆ ಒಂದು ಹರಸಾಹಸ ಮಾಡ್ತಿದ್ರ ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ?
ಪಕ್ಕಾ ಗೆಲ್ತಾರೆ, ಶೂರ್ ಶಾಟ್, ಮಿಸ್ಸೇ ಇಲ್ಲ.
ಓಕೆ, ಈ ಸರಿ ಕಪ್ ನಮ್ದೇ ಅಂತಾರೆ ಹೇಗೆ?
ಪಕ್ಕಾ ಶೂರ್ ಫಿಕ್ಸ್.
ಫಿಕ್ಸು.
ಹ್ಮ್ ಈಗ ಫೋರ್ತ್ ಅಲ್ಲಿ ಇದಾರೆ, ಈಗ ಥರ್ಡಿಗೆ ಬರ್ತಾರೆ.
ಓಕೆ, ಮುಂದಕ್ಕೆ ಹೋಗ್ತಾರ ಅಂತೀರಾ?
ನೆಕ್ಸ್ಟ್ ಹಂಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಹ್ಮ್.
ಓಕೆ
ಮುಂದಕ್ಕೆಲ್ಲ ಹೋಗಲ್ಲ, ಕೆಳಗ್ ಹೋಗ್ತಾ ಇರ್ತಾರೆ ಅಷ್ಟೇ.
ಓಕೆ.
ಈ ಸಲ ಕಪ್ ಲಾಲಿಪಾಪ್.
ಅಲ್ಲ ಅಲ್ಲ, ನಿಮ್ಮ ಚೆನ್ನೈ ಅವರು ಇವಾಗ ಬಾಟಮ್ ಅಲ್ಲಿ ಇದಾರಲ್ವಾ?
ಪರವಾಗಿಲ್ಲ ಸರ್, ಹದಿನೆಂಟು ಹದಿನೇಳು ಸೀಸನ್ ಅಲ್ಲಿ ನಮಗೆ ಖುಷಿ ಪಡ್ತಾರೆ. ಯಾವ್ದೋ ಒಂದ್ ಎರಡ್ ಮೂರ್ ಸೀಸನ್ ಆಗಿರ್ಬೋದು. ಈ ತರ ಹದಿನೇಳು ಲಾಲಿಪಾಪ್ ಬಿಡ್ಕೊಂಡಿಲ್ಲ ನಾವು.
ಓಕೆ, ಅಲ್ಲ ಇವತ್ತು ನೀವು ಅಲ್ಲ ಯಾರಿಗ್ ಸಪೋರ್ಟ್ ಮಾಡಕ್ ಬಂದಿದ್ದೀ ನೀವು ಅಂತ, ಯಾರಿಗ್ ಸಪೋರ್ಟ್ ಮಾಡಕ್ ಬಂದಿದ್ರ ಗ್ರೌಂಡಿಗೆ?
ಆ, ನಾವು ಧೋನಿಗೆ.
ಧೋನಿ. ಅಲ್ಲ, ಇವತ್ತಿರೋದು ಆರ್ ಸಿ ಬಿ ಬ್ರೋ, ಇವತ್ತಿರೋದು ಆರ್ ಸಿ ಬಿ ಮತ್ತೆ ಆರ್ ಆರ್ ಅಲ್ವಾ?
ಯಾವ್ದಾದ್ರು ಆಗಿರ್ಲಿ, ಧೋನಿ ಇಲ್ಲಿರ್ತಾನೆ, ಅಲ್ಲೂ ಇರ್ತಾನೆ. ಎಲ್ಲಾ ಸ್ಟೇಡಿಯಂ ಅಲ್ಲಿ ನೋಡಿ, ಎಲ್ಲಾ ಹತ್ರ ಧೋನಿ ಕ್ರೇಜ್ ಅಷ್ಟೇ.
ಧೋನಿ ಇರ್ತಾರ ಅಂತೀರಾ? ಹಾಗಾದ್ರೆ ಇವಾಗ ಬಂದ್ಬಿಟ್ಟು
ಯಾರು ಸರ್? ಯಾರೋ ಸೂಳೆ ಮಗ ಚಿನ್ನದ ಹಾಕೊಂಡು ಟಿ ಶರ್ಟ್.
ಹಾ.
ಹಿರಿಯಣ್ಣ ಏನೋ ಮಾತಾಡ್ತಿದೀನಿ.
ಹೇಳಿ ಹೇಳಿ ಹೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬ್ರೋ, ಬ್ರೋ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ನಾನು ಕೇಳ್ತೀನಿ, ನಾನು ಕೇಳ್ತೀನಿ, ನೀವು ಕೂಡ ಹೇಳಿ.
ಏಯ್, ಟಿ ಶರ್ಟ್ ಬಿಸು. ಟಿ ಶರ್ಟ್ ಬಿಸ್ಬೇಕು.
ಹೇಳಿ ಬ್ರೋ, ಹೇಳಿ ಬ್ರೋ, ಒಂದ್ ನಿಮಿಷ
ಹಾ, ಹೇಳ್ bro.
ಇರಿ ಬ್ರೋ, ಒಂದ್ ನಿಮಿಷ. ಸ್ಟಾರ್ಟ್ ಸ್ಟಾರ್ಟ್ ಮಾಡಿ.
ಏ
ಅಲ್ಲ ಅಲ್ಲ, ಒಂದ್ ನಿಮಿಷ
ಏಯ್ ಗುರು, ಟಿ ಶರ್ಟ್.
ಏ ಕೇಳ್ ಬ್ರೋ.
ಇರಿ ಇರಿ ಬ್ರೋ, ಒಂದ್ ನಿಮಿಷ. ನಿಮ್ಗೂ ಕೂಡ ಕೇಳ್ತೀನಿ ಆಯ್ತಾ? ನೋಡಿ, ನಿಮ್ಗೂ ಕೇಳ್ತೀನಿ ನಾನು, ಅವ್ರಿಗೂ ಕೇಳ್ತೀನಿ.
ನಾನು ಪಕ್ಕ ಬ್ಯಾಂಗ್ಳೂರ್ ಫ್ಯಾನ್.
ಬ್ಯಾಂಗ್ಳೂರಾ? ಹಾ, ಒಂದ್ ನಿಮಿಷ.
ಹಾಕ್ಬಾರ್ದು.
ಸರಿ ಹೇಳಿ, ಇವಾಗ ಆ, ಚೆನ್ನೈ ಅವ್ರು ಬಂದಿದ್ದಾರೆ ಆರ್ ಸಿ ಬಿಗೆ ಸಪೋರ್ಟ್ ಮಾಡಕ್ ಬಂದಿದ್ದಾರೆ ಅಂತೀರಾ ಅಥವಾ ಏನಕ್ಕೆ ಬಂದಿದ್ದಾರೆ ಅಂತೀರಾ?
ಅವ್ರು ಸೂಳೆ ಮಕ್ಕಳು ಗುರು, ಚೆನ್ನೈ ಅವರು ಸೂಳೆ ಕೊಟ್ಟಿರೋ ಸೂಳೆ ಮಕ್ಕಳು.
ಯಾರು? ಯಾಕೆ? ಓಕೆ,
ನಾವು ಪಕ್ಕ ಬ್ಯಾಂಗ್ಳೂರ್ ಫ್ಯಾನ್.
ಬೆಂಗಳೂರು ಫ್ಯಾನಾ?
ಬಾ ಗುರು, ಅಣ್ಣ ಬಾ ಇಲ್ಲಿ.
ಎಷ್ಟು ಅಲ್ಲ ಆ, ಎಷ್ಟು ಅಲ್ಲ, ಎಷ್ಟು ವರ್ಷದಿಂದ ನೀವು ಫ್ಯಾನ್ ಬೆಂಗಳೂರಿಗೆ?
ಏ ಬರ್ರ ಬರ್ರ.
ಅಣ್ಣ ಹದಿನೆಂಟು ವರ್ಷದಿಂದ ಬ್ಯಾಂಗ್ಳೂರ್ ಫ್ಯಾನ್ ಅಣ್ಣ.
ಹಾ,
ಅಣ್ಣ ಆರು ಸಲ ಸೋತ್ರು ಆರ್ ಸಿ ಬಿನ, ಅರವತ್ತು ಸಲ ಆದ್ರೂ ಸೋತ್ರು ಆರ್ ಸಿ ಬಿನ.
R C B.
ಏನ್ ಗುರು?
ಅಲ್ಲ, ಈಗ ಬೆಂಗಳೂರಲ್ಲಿ ಬಂದ್ಬಿಟ್ಟಿದ್ದು ಇವಾಗ ಬೆಂಗ್ ವಿಕೆಟ್ ವಿಕೆಟ್ ವಿಕೆಟ್.
ನೋ, ಇವ್- ನೋಡೋಣ, ನಮ್ಮವ್ರೇ ಹೊಡಿತಾರೆ, ಪಕ್ಕ ನಮ್ಮವ್ರೇ ಹೊಡಿಯೋದು.
ಹಾ, ಓಕೆ,
ಏನ್ ಸೂಳೆ ಮಕ್ಕಳು ಅವರೆಲ್ಲ ಅಣ್ಣ. ಚೆನ್ನೈ ಏನು ಧೋನಿ ಹಾಕೋ ಓನಿ, ಏನಂತೀರಾ ಅಣ್ಣ?
ಹಾ,
ಪಕ್ಕ ವಿರಾಟ್ ಕೊಹ್ಲಿ ಫ್ಯಾನ್.
ವಿರಾಟ್ ಕೊಹ್ಲಿ ಫ್ಯಾನ್.
ಕೇಳ ಅವ್ರನ್ನ ನಮ್ ಬಿಟ್ಕೊಡಲ್ಲ.
ಹಾ,
ರಜತ್ ಪಾಟೀದಾರ್
ಬಿಟ್ಕೊಡಲ್ಲ.
ಪಡಿಕಲ್ ಅವನ್ನ ಬಿಟ್ಕೊಡಲ್ಲ ಸರ್.
ಹಾ,
ಅವರೆಲ್ಲ ಅವರೆಲ್ಲ ನಮ್ ಕನ್ನಡದ ಕಂದವ್ರು, ನಮ್ಮೂರವ್ರು ಸರ್ ಅವರು.
ಹೌದು
ಅವರನ್ನ ಬಿಟ್ಕೊಡ. ಏನ್ ಇಲ್ಲಿ ತೋತ್ರೆ ಮೂರ್ ಮ್ಯಾಚ್ ತೋತ್ರು, ಅವ್ರ್ ಅದಕ್ಕೆ ಅವ್ರು ಬಿಟ್ಟೋಗಾಗುತ್ತಾ? ಒಂದೇ ಮೂರ್ ಮ್ಯಾಚ್ ತೋತ್ರು ಅವ್ರು ಚೆನ್ನೈ ಅವರು.
ಹೌದು,
ಅವ್ರನ್ನ ಏನೇನೋ ಮಾತಾಡ್ತಾ ಇದ್ದಾರೆ ಸರ್, ನೀವೇ ಹೇಳಿ.
ಆ ಆ ಥರ ಎಲ್ಲ ಮಾತಾಡ್ಬಾರ್ದು. ಸ್ಪೋರ್ಟ್ಸ್ ಅಂದ್ಮೇಲೆ ಸೋಲು ಗೆಲುವು ಇರೋದೇ.
ಸ್ಪೋರ್ಟ್ಸ್ ಇಲ್ಲ ಸರ್, ನಾ ಪಕ್ಕಾ ಕನ್ನಡ ಫ್ಯಾನು.
ಹಾ, R C B R C B fan.
ನನ್ ನನ್ sir Sir ನಮ್ಮ ಪಕ್ಕ ತೆಲುಗು ಸರ್.
ಓಕೆ,
ನಾನು ಬೆಳ್ದಿದ್ದು ಹುಟ್ಟಿದ್ದು ಈ ಊರೇ ಸರ್. ಈ ಊರು ಬಿಟ್ಟು ಯಾವ ಊರಿಗೂ ಸಪೋರ್ಟ್ ಮಾಡಲ್ಲ.
ಹಾ,
ನಾನು ಕೊಹ್ಲಿ ಫ್ಯಾನ್, ಪಕ್ಕಾ ಕೊಹ್ಲಿ ಫ್ಯಾನ್.
ಓನ್ಲಿ ಬ್ಯಾಂಗ್ಳೂರ್. ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಕಪ್ಪಲ್ಲ ಸರ್, ಕಪ್ಪು ನಮ್ ಬೇಡ ಸರ್.
ಹಾ,
ಕಪ್ಪು ಯಾಕೆ? ಚಿಪ್ಪೆ ಕೊಡ್ತಾರೆ, ಚಿಪ್ಪಿದ್ರೆ ನಮ್ಗೆ ಸ್ವಂತ ಸರ್.
ಓಕೆ,
ನೀವೇ ಅರ್ಥ ಮಾಡ್ಕೊಂತೀರಾ, ಹದಿನೆಂಟು ವರ್ಷದಿಂದ ಬ್ಯಾಂಗ್ಳೂರ್ ಫಾಲೋವರ್ಸ್ ಕಮ್ಮಿ ಆಗಿದ್ಯಾ?
ಹಾಗಿಲ್ಲ, ಜಾಸ್ತಿ ಆಗ್ತಿದೆ.
ಇನ್ನ ಜಾಸ್ತಿ ಆಗ್ತಾ ಇದೆ.
ಹೌದು,
ಆ ತರ ಅವನು ಹೊಡೆಯಕ್ಕಾಗುತ್ತಾ?
ಆಗಲ್ಲ.
ಏನಂತೀರಾ ಸರ್?
ಹಾಯ್, ನಿಮ್ಮ ಹೆಸರು?
ಮನ್ವಿತ್.
ಓಕೆ, ಇವತ್ತು ಆರ್ ಸಿ ಬಿ ವಿನ್ ಆಗುತ್ತಾ?
ಆಗುತ್ತೆ.
ಆಗುತ್ತೆ, Hundred percent.
Hundred percent.
ಹೇಗಿತ್ತು ಇವತ್ತಿನ ಮ್ಯಾಚು?
ತುಂಬಾ ಇದಿತ್ತು, ಥ್ರಿಲ್ಲಿಂಗ್ ಇತ್ತು.
ಸೂಪರ್ ಆಗಿತ್ತು, ಥ್ರಿಲ್ಲಿಂಗ್ ಇತ್ತು.
ಫುಲ್ ಥ್ರಿಲ್ಲಿಂಗ್ ಇತ್ತಾ? ಓಕೆ, ಫಸ್ಟ್ ಟೈಮ್ ಬಂದಿದ್ದ ಗ್ರೌಂಡ್ಗೆ?
ಇಲ್ಲ, ಸುಮಾರು ಸಲ ಬಂದಿದ್ದೀವಿ.
ಸುಮಾರು ಸರಿ ಬಂದಿದ್ರಾ? ಅಂದ್ರೆ ಈಗ ವಿರಾಟ್ ಕೊಹ್ಲಿ ಸೆವೆಂಟಿ ಹೊಡೆದ್ರು, ಏನ್ ಅನ್ಸ್ತು?
ನಾರ್ಮಲ್, ಅವ್ನು ಯಾವಾಗ್ಲೂ ಅದೇ ತರ.
ಯಾವಾಗ್ಲೂ ಇದೇ ತರ ಇರ್ತಾ? ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
Of course.
ನಮ್ದೇ. ಓಕೆ, ನಿಮ್ಮ ಫೇವ್ರೇಟ್ ಯಾರು?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಯಾಕೆ ವಿರಾಟ್ ಕೊಹ್ಲಿ ನಿಮ್ಮ ಫೇವ್ರೇಟ್?
ಬಂದಿದ್ದ ಇನ್ನಿಂಗ್ಸ್ ಎಲ್ಲ ಸೆವೆಂಟಿ ಸಿಕ್ಸ್ ಸಿಕ್ಸ್ಟಿ ಸೆವೆಂಟಿ ಎಲ್ಲ ಮುಗ್ಸೋಗೋದು, ಯಾವ್ದು ಕಡಿಮೆ ಇಲ್ಲ.
ಓಕೆ, ಹಾಗಾಗಿ ನಿಮ್ಗೆ ಇಷ್ಟನಾ ಅವರು?
ಹಾ,
ಓಕೆ, ಅವ್ರದ್ದು ಬ್ಯಾಟಿಂಗ್ ಅಲ್ಲಿ ಯಾವ್ದು ಇಷ್ಟ ಆಗುತ್ತೆ ನಿಮ್ಗೆ?
Cover drive, cover drive.
cover drive best best shot, cover drive.
Cover drive, best cover drive ಅಂತಾರೆ ಅವ್ರದ್ದು.
Okay, thank you.
R C B.
ಅಲ್ಲ, ಇವತ್ತಿನ ಮ್ಯಾಚ್ ಏನ್ ಥ್ರಿಲ್ಲಿಂಗ್ ಆಗಿತ್ತಾ, ಹೇಗಿತ್ತು?
ಸೂಪರ್ ಆಗಿತ್ತು ಆರ್ ಸಿ ಬಿ ಮ್ಯಾಚ್. ಇವತ್ತು ಮಾತ್ರ ಸೂಪರ್ ಆಗಿತ್ತು. ವಿರಾಟ್ ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದಾನೆ, ಸೂಪರ್ ಆಗಿದೆ.
ಸೂಪರ್ ಆಗಿತ್ತಾ? ಅಂದ್ರೆ ಅಲ್ಲ, ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಸೂಪರ್ ಆಗಿದೆ. ಈ ಸಾರಿ ಕಪ್ ನಮ್ದೇ, ನಮ್ದೇ.
ನಮ್ದೇ. Thank you. ಇವತ್ತಿನ ಮ್ಯಾಚ್ ಹೇಗಿತ್ತು?
ಮ್ಯಾಚ್ ಸೂಪರ್ ಆಗಿ ನಡೀತಾ ಇದೆ. ಆರ್ ಸಿ ಬಿ ಗೆಲ್ಬೇಕು, ಗೆಲ್ಲುತ್ತೆ ಹಂಡ್ರೆಡ್ ಪರ್ಸೆಂಟ್.
ಓಕೆ, ಗೆಲ್ಲುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ.
ಹೌದು,
ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಈ ಸಲ ಪಕ್ಕಾ ಕಪ್ ನಮ್ದೇ.
ಪಕ್ಕ.
ಹೌದು,
ಈಗ ಟಾಪಲ್ ಸಾರಿ ಟೇಬಲ್ ಟಾಪ್ಗೆ ಹೋಗ್ತಾರೆ ನೆಕ್ಸ್ಟ್ ಈಗ ಹೋಗ್ತಾರೆ.
ಹೋಗ್ತಾರೆ ಖಂಡಿತ.
ಈಗ ಹೇಟರ್ಸ್ಗೆಲ್ಲ ಏನ್ ಹೇಳ್ತೀರಾ?
ಎಲ್ಲಾರು ಹೋಪ್ಸ್ ಇಟ್ಕೊಳ್ಳಿ, ಕಳ್ಕೊಂಬೇಡಿ.
ಓಕೆ,
ಸೊ ನಾವ್ ವಿನ್ ಆಗ್ತೀರಿ Obviously.
ಆರ್ ಸಿ ಬಿ ನಾವು ವಿನ್ ಆಗ್ತೀವಿ ಅಂತನಾ?
R C B win ಆಗತ್ತೆ.
Okay, thank you, thank you. Hi, ಏನ್ ನಿಮ್ಮ ಹೆಸರು?
ಶೌರ್ಯ.
ಓಕೆ, ಯಾರು ಇಷ್ಟ ನಿಂಗೆ ಆರ್ ಸಿ ಬಿ ಅಲ್ಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಯಾಕೆ ಇಷ್ಟ?
ಯಾಕಂದ್ರೆ ಚೆನ್ನಾಗಿ ಆಟಾಡ್ತಾರೆ.
ಚೆನ್ನಾಗಿ ಆಡ್ತಾರ ಅಂತನಾ? ಹೇಳಿ.
Sir, Bhuvneshwar Kumar last seventeen over ಹೊಡ್ಸ್ಕೊಂಡಾಗ match ಹೋಯ್ತು ಅನ್ಕೊಂಡು, ಬಟ್ ನಮ್ಮ ಹೇಜಲ್ವುಡ್ ಕಮ್ ಬ್ಯಾಕ್ ಮಾಡಿದ ರೀತಿ ನೋಡಿದ್ರೆ ಹೇಜಲ್ವುಡ್ ಅಲ್ಲ ಅವರು ಹಜಲ್ ಗಾಡ್ ಅಂತ ಕರಿಬೇಕು ಇನ್ಮೇಲೆ.
ಹೌದು.
ಈ ನಿಜವಾಗ್ಲೂ ಈ ವಿನ್ ಬೇಕಾಗಿತ್ತು ನಮ್ಮ ಹೋಮ್ ಟೀಮ್ ಅಲ್ಲಿ. ಕೊನೆಗೂ ಈ ಸಲ ಕಪ್ ನಮ್ದು ಆರ್ ಸಿ ಬಿಗೆ.
Thank you.
था मेरे को विराट कोहली बहुत पसंद है।
ಹಾ ಹಾ
आज उनका बैटिंग देखा, बट इवेंचुअली वो जल्दी आउट हो गए। आज वो अगर ज्यादा खेलते तो आज आरसीबी क्या आ- आधा घंटा में ही वो जीत जाता।
R C B Jeet. ओके, अभी आर सी बी जीत गया ना?
अभी आरसीबी जीत गया।
हाँ, हो गया, हो गया। ಓಕೆ, ಈ ಸಲ ಕಪ್ ನಮ್ದೇ,
सो ठीक है। ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಹಾ.
Thank you. ಹಾ,
R C B cup. ಈ ಸತಿ ಆರ್ ಸಿ ಬಿ ಕಪ್ ನಮ್ದೇ.
ಇಲ್ಲಿ ಬಾ, ಇಲ್ಲಿ ಹೇಳಿ ಹೇಳಿ ಹೇಳಿದ್ರು.
ಆರ್ ಸಿ ಬಿ ಗೆದ್ದಿರೋದು ಅಷ್ಟಿಷ್ಟು ಖುಷಿ ಆಗ್ತಾ ಇಲ್ಲ. ಹೋಮ್ ಸ್ಟೇಡಿಯಂ ಅಲ್ಲಿ ಗೆದ್ದಿರೋದು, ಎಷ್ಟ್ ದಿನ ಬಿಟ್ಕೊಂಡ್ ಗೆದ್ದವ್ರೆ.
ಹೌದು.
ಈ ತರ ಮ್ಯಾಚ್ ನಾವ್ ಯಾವತ್ತೂ ನೋಡಿಲ್ಲ.
Okay, full ಮಸ್ತ್ ಆಗಿತ್ತು ಅಂತೀರಾ ಇವತ್ತು?
Thank you. ಇವನ್ ಇವನ ಒಂದ್ಸಲಿ.
ಎಂಟನೇ ಓವರ್ ಹೋಗಿತ್ತು, ಇಪ್ಪತ್ತನೇ ಓವರ್ ಬಂತು.
Okay
R C B R C B R C B
R C B.
bro ಹೇಳಿ.
R C B.